ಹಾಯ್, ಹಲೋ, ನಮಸ್ಕಾರ. Welcome to Anchor Vanita YouTube channel. Yes ವೀಕ್ಷಕರೇ, ಸಾಮಾನ್ಯವಾಗಿ ರಸ್ತೆಯಲ್ಲಿ ಸಿಗುವ ಮಂಗಳಮುಖಿಯರಿಗೆ ಹಣ ನೀಡಿದಾಗ ತಮ್ಮ ಬಳಿ ಇರುವ ನಾಣ್ಯವನ್ನು ಅವರು ನಿಮಗೆ ನೀಡ್ತಾರೆ. ತಮ್ಮ ಕೈ ಬಳೆಗೆ ತಾಕಿಸಿ ನಾಣ್ಯವನ್ನ ಕೊಡ್ತಾರೆ. ಆ ನಾಣ್ಯವನ್ನ ಖರ್ಚು ಮಾಡಬೇಕಾ ಅಥವಾ ಹಾಗೆ ಇಟ್ಕೊಳ್ಬೇಕಾ? ಇದ್ರ ಬಗ್ಗೆ ಸಾಕಷ್ಟು ಗೊಂದಲಗಳಿರುತ್ತೆ. ಈ ಬಗ್ಗೆ ಒಂದು ಮಾಹಿತಿ ಇಲ್ಲಿದೆ. mangalamukhiyaru ನೀಡಿದ ಹಣವನ್ನ ಖರ್ಚು ಮಾಡಬಾರ್ದು, ಪಾಕೆಟ್ನಲ್ಲಿಯೇ ಇರಿಸಿಕೊಳ್ಬೇಕು. ನಾಣ್ಯಗಳನ್ನ ಮನೆಯಲ್ಲಿ ಪ್ರತ್ಯೇಕವಾಗಿ ಒಂದೆಡೆ ಸಂಗ್ರಹಿಸುತ್ತಾ ಹೋಗಬೇಕು. ಹೀಗೆ ಮಾಡೋದ್ರಿಂದ ಆರ್ಥಿಕವಾಗಿ ಸಬಲರಾಗ್ತೀರಿ ಎಂಬ ನಂಬಿಕೆ ಇದೆ. ನಾಣ್ಯವನ್ನ ಬಾಯಲ್ಲಿ ಕಚ್ಚಿ ಕೊಡೋದ್ರಿಂದ ಲಕ್ಷ್ಮೀದೇವಿ ಕಾಲು ಮುರಿದುಕೊಂಡು ನಿಮ್ಮ ಬಳಿಯೇ ಇರಲಿ ಎಂದು mangalamukhiyaru ನಿಸ್ವಾರ್ಥದಿಂದ ಹಾರೈಸ್ತಾರೆ. ಲಕ್ಷ್ಮೀದೇವಿಗೆ ನೋವಾದ್ರೂ ಪರವಾಗಿಲ್ಲ, ತನ್ನ ಮಕ್ಕಳ ಮನೆಯಲ್ಲಿಯೇ ಇರಲಿ ಎಂಬ ಉದ್ದೇಶದಿಂದ ಹಣವನ್ನ ಶಕ್ತಿ ತುಂಬಿದ ಕೈ ಮತ್ತು ಬಳೆಗೆ ತಾಕಿಸಿ ಬಾಯಲ್ಲಿ ಕಚ್ಚಿ ನೀಡ್ತಾರೆ. ಹೀಗಾಗಿ mangalamukhiyaru ನೀಡುವ ಆ ಒಂದು ನಾಣ್ಯಗಳನ್ನ ನೀವು ಸಂಗ್ರಹಿಸಿ ಮನೆಯಲ್ಲಿ ಇಡಬೇಕಾಗುತ್ತೆ. ಇದರಿಂದ ಮನೆಗೆ ಒಳಿತು ಹೆಚ್ಚಾಗುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ. ಧನ್ಯವಾದಗಳು.